ಇಲ್ಲೇ ಶಿರೂರೊಬ್ಬರ ಹೆಣ್ಮಗಳನ್ನ ಗಂಡ ಹೆಂಡತಿ ಬರ್ಬೇಕಾದಾಗ ನಮ್ಮ ಅಲ್ಲಿ ಕದಂಬ ಲೇಔಟ್ ಬಾಗಲಕೋಟೆಯಿಂದ ಬರ್ಬೇಕಾದ್ರೆ ಅವರ ಬೈಕನ್ನು ತಡೆದು ಅವ್ರನ್ನ ಅವರ ಜೀಪ್ನ ಅವರ ಕಾರ್ನ ಹಾಕ್ಕೊಂಡು ಅಕ್ಕಿ ಕಳ್ಳಾಗಿನ ಬಂಗಾರ, ಅವ್ರ ಕೈಯಾಗಿನ ಬಂಗಾರ, ದುಡ್ಡು, ಮೊಬೈಲ್ ಕಸ್ಕೊಂಡು ಹೋಗಿದ್ರು. ಅದನ್ನು ನಾವು ಪತ್ತೆ ಹಚ್ಚಿದ್ವಿ. ಪತ್ತೆ ಹಚ್ಚಿ ಅವ್ರು ಯಾರಂತ ಇದು ಮಾಡಿ ಅವ್ರ ಮ್ಯಾಗ ಕೇಸನ್ನು ಹಾಕಿ ಅವ್ರನ್ನ ಜೈಲಿಗೆ ಕಳಿಸುವಂಥ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ನಾವು ಎಷ್ಟೇ ಲಕ್ಷ್ಯ ವಹಿಸಿದ್ರು ಕೂಡ ಕಡಿಮೆ. ಇದು ನಮ್ಮ ರೈತರ ಊರು, ರೈತರ ಇದು. ನಮ್ಮ ರೈತರು ನಾಲ್ಕು ದುಡಿದು ನಾಲ್ಕು ದುಡ್ಡಾಗಲಿ, ಒಂದು ಬಂಗಾರ ಗಿಂಗಾರ ಆಗಲಿ ತೆಗೆದಿಟ್ರೆ ಅವ್ರು ಏನು ಮನ್ಯಾಗಿನ ಬ್ಯಾಂಕ್ನಾಗ ಏನು ನೋಡ್ದಪ್ಪ ಮನ್ಯಾಗ ಇಡುವಂಥ ಸ್ವಭಾವ. ಬೆಲೆ ಬಾಳುವ ವಸ್ತುಗಳನ್ನು ಮನ್ಯಾಗ ಇಡ್ಲಾರ್ದ ಬ್ಯಾಂಕ್ನಲ್ಲಿ ಶೇಪರ್ ಲಾಕಲ್ಲಿ ಇಟ್ಟರೆ ಒಳ್ಳೇದಂತ ನನ್ನ ನಂಬಿಕೆ. ಮತ್ತಿನ್ನು ಫೋನ್ ಮಾಡಿ ನಿಮ್ಗೆ ಹೇಳ್ತಾರೆ ಸೈಬರ್ ಕ್ರೈಮ್ ಅಂತಂದ್ರೆ ಫೋನ್ ಮಾಡಿ ನಿಮ್ಗೆ ಏನು ಬಂದಿದೆ, ಬಹುಮಾನ ಬಂದಿದೆ, ಅಥವಾ ನಿಮ್ಗೆ ಕೆಲಸ ಮಾಡಿಸ್ಕೊಡ್ತೀವಿ, ಒಳ್ಳೆ ನಿನಗೆ ಮನಿ ಲೋನ್ ಆಗೈತಿ, ಆ ಲೋನ್ ಆಗೈತಿ, ಲೋನ್ ಸ್ಯಾಂಕ್ಷನ್ ಆಗೈತಿ, ನೀವು 3 ಕಂತು ಕಟ್ಟಿದ್ರೆ ಉಳ್ಕೆದು ಸ್ಯಾಂಕ್ಷನ್ ಇದು ಮಾಡ್ತೀವಿ. ನಮ್ಮ ಸರಹದ್ದಿನೊಳಗಡೆ ಭಾಳ ಜನ ಮೋಸವಾಗಿದ್ದಾರೆ. 10 ಲಕ್ಷ, 20 ಲಕ್ಷ, 30 ಲಕ್ಷ ಕಳ್ಕೊಂಡವ್ರು ಅದಾರ. ಆ ರೀತಿ ಯಾರು ಕೂಡ ಇನ್ಕ್ಲೂಡಿಂಗ್ ನಾನೇ ಫೋನ್ ಮಾಡಿ ನಿನಗೆ ATM pin number ಬಂದೈತೆ ಅದು ಬಂದಾಗ ಕೊಡಬೇಡ್ರಿ, ಯಾರಿಗೂ ಕೊಡ್ಬೇಡ್ರಿ. ನಿಮ್ದು ಏನಾರು ಇದ್ರೆ ಖುದ್ದಾಗಿ ಬ್ಯಾಂಕಿಗೆ ಹೋಗಿ ಬ್ಯಾಂಕ್ನಲ್ಲಿ ಏನಿತ್ತು ಕೆಲಸ ಮಾಡಿಕೊಡ್ರಿ. ಮತ್ತು ಇನ್ನೊಂದು, ನಿಮಗೆ ಕೆಲಸ ಮಾಡಿಸ್ಕೊಡ್ತೀನಿ ಅಥವಾ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ ಅಥವಾ ನಿಮಗೆ ನೌಕರಿ ಮಾಡಿಸ್ಕೊಡ್ತೀನಿ ಅಂತೇಳಿ ಭಾಳ ಜನ ನಿಮಗೆ ಮೋಸ ಮಾಡ್ತಾರೆ. ಯಾರ ಮಾತು ಕೇಳಬೇಡ್ರಿ. ಭಾಳ ಭಾಳ ಟ್ರಾನ್ಸ್ಪರೆಂಟ್ ಇದೆ ಎಲ್ಲ ವ್ಯವಸ್ಥೆ. ಸುಮಾರು ನಿಮ್ಮನ್ನು ಮೋಸ ಮಾಡಿ ದುಡ್ಡು ತೊಗೊಂಡು ಹೋಗಿ ಹೊಳ್ಳೆ ದುಡ್ಡು ಕೊಡ್ಲಾರ್ದ ಭಾಳ ಏನಾಗತ್ತೆ ಅಂದ್ರೆ 1 ಕೋಟಿ ಮೋಸ ಮಾಡಿದಂತಂದ್ರೆ ನಿಮ್ಗೆ ವಂಚನೆ ಮಾಡಿದಂದ್ರೆ ಆರಾಮ ತಿಂದು ಬದುಕ್ಬೋದು. ಏನು ಮಾಡ್ತಾನ, 1 ಕೋಟಿ ಏನಾರು ನಿಮಗೆ ಚೀಟಿಂಗ್ ಮಾಡಿದ್ರು ಅಥವಾ ಮೋಸ ಮಾಡಿದ್ರೆ ಏನು ಮಾಡ್ತಾನೆ, ಕೇಸ್ ಆತು, ಕೋರ್ಟ್ ಅವ್ನು ಅರೆಸ್ಟ್ ಮಾಡಿದ್ವಿ, ಜೈಲಿಗೆ ಕಳಿಸಿದ್ವಿ, ಒಂದು ತಿಂಗಳು 2 ತಿಂಗಳ ಬೇಲಾಗಿ ಬರ್ತಾನ. ಬೇಲಾಗಿ ಬಂದು ಅದನ್ನ ಅರ್ಧ ತಿಂದಿರ್ತಾನೆ, ಅರ್ಧ ವಾಪಸ್ ಕೊಡ್ತಾನೆ. ಅರ್ಧ ತಿಂದಿರೊಳಗಡೆ 20-25 ಲಕ್ಷ ರೂಪಾಯಿ ಇಟ್ಕೊಂತಾನೆ, ಉಳಿದ್ರೊಳಗೆ ಕೇಸ್ ನಡ್ಸ್ಕೊಂಡ್ ಹಾಕಾನ. ಏನಾಗ್ತದೆ ಮತ್ತೆ ಅವ್ನಿಗೆ ಏನು ಅಲ್ಲ ಆಗಿರ್ತಾನೆ. ಆರಾಮಾಗಿ ಆರಾಮಾಗಿ ದುಡ್ಡು ಗಳಿಸೋದಂತಾರೆ ಮೋಸ ಮಾಡಿ ಗಳಿಸೋದಂದೇ ಉದ್ದೇಶ. ಯಾರು ದುಡ್ದಿಲ್ಲ. ಹಿಂಗಾಗಿ ದಯಮಾಡಿ ಯಾರ ಮೋಸಕ್ಕೂ ವಂಚನೆಗೆ ಒಳಗಾಗಬೇಡ್ರಿ. ಜೊತೆಗೆ ಈ ಜಾತ್ರೆಯನ್ನು ಭಾಳ ವಿಜೃಂಭಣೆ ಆಚರಿಸ್ತೀರಿ ಗೊತ್ತು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು DJಗಳನ್ನು ಕಡಿಮೆ ಮಾಡಿರಿ. ದಯಮಾಡಿ ನಾ ಯುವಕರಲ್ಲಿ ಮನವಿ ಮಾಡ್ಕೊತೀನಿ. DJ ಹಚ್ಚೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತದೆ. ಮನೆಯೊಳಗೆ, ನಿಮ್ಮ ಮನೆಯೊಳಗಾಗಲಿ ಬೇರೆ ಮನೆಯೊಳಗಲಿ ಏಜ್ ಆದವ್ರು ಇರ್ತಾರೆ, ಹಾರ್ಟ್ ಪೇಷಂಟ್ ಇರ್ತಾರೆ, ಬಾಣಂತಿಯರು ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ. ಸಣ್ಣ ಸಣ್ಣ ಮಕ್ಕಳದ ಕಿವಿ ಪರದೆ ಆದ್ರೆ ಅವ್ರ ಜೀವನ ಪರ್ಯಂತ ಅವರು ಕಿವುಡರಾಗುವಂಥ ಸಂಭವ ಇರ್ತದೆ.
ಇಲ್ಲಿ ಬಂದ್ ದೊಡ್ಡ ಬಾಗ್ಲ ಬಂದ್ ಮಾಡ್ಕೊಂಡು ಸುತ್ತ ಹಾ,
ಯಾಕ್ರಿ ಒಂದ್ ದಿವ್ಸ ಅಲಂಕಾರ ಮಾಡಿ ಟಿಪ್ಪರ್ ನಿಂದ್ರಿಸಿ.
ಅಲ್ಲ, ನಾವು ಒಂದು ದಿವ್ಸಕ್ಕೆ 24x7 ಸಿಬ್ಬಂದಿ ಹಾಕ್ಬೋದು.
ದೊಡ್ಡ ದಾರ್ಯಾಗ ಅಡ್ಡಾಡಕ ಮಾಡಿರ್ತೀವಿ ನೋಡಾಕನ.
ನಿಮ್ಮವರು ಇರ್ತಾವ, ನಿಮ್ಮ ಕಬ್ಬಿನ ಗಾಡಿ ಇರ್ತಾವ. ನೀವು ಕೂಡ ಹೇಳಿದ್ರ
ಒಂದೇ ಸರಿ ಒಂದ್ ದಿವ್ಸ ಬಂದ್ ಮಾಡ್ತೀರಿ ದಾರಿ.
ಎಲ್ಲಿ ಯಾವ ಕಡೆ ಹೋಗ್ತಾರೆ ಅವಾಗ ಡೈವರ್ಷನ್ ಕೊಡಕ್ಕೆ ಎಲ್ಲಿ ಹೈಸ್ಕೂಲಿಗೆ ಅದು ಕೊಡ್ತೀರಿ, ಹೈಸ್ಕೂಲ್ ಹಂಗಾದ್ರೆ ಇದು ಮಾಡ್ತೇವೆ ಹೇಳ್ರಿ.
ಸರ್ ಹೈಸ್ಕೂಲ್ ಐತ್ರಿ ಸರ್, ಬೈಪಾಸ್ ಐತೆ, ಬೈಪಾಸ್ ಐತೆ. ಹ್ಞೂ ರೀ.
ದಾರಿ ಐತ್ರಿ,
ಏ ಭಗವಾನ, ಡೈವರ್ಷನ್ ಪಾಯಿಂಟ್ ಕೊಡ್ರಿ.
ದೊಡ್ಡ ಗಾಡಿ ಹೋಗಾಕ ಡೈವರ್ಷನ್ ಐತ್ರಿ.
ಅದು ಇದನ್ನ ಪಲ್ಲಕ್ಕಿ ಇಡ್ತಾರಲ್ಲ ಸರ್, ಅದು ಅಪ್ಪರದ ಗದಿಗೆ ಐತಲ್ಲ, ಅಲ್ಲಿ ಹಾಕ್ಸಿ ಬಡ್ಲ
ಪಲ್ಲಕ್ಕಿ ಇಡುವಾಗ 3 ತಾಸು
ಆಯ್ತು ಹೇಳ್ರಿ, ಅಷ್ಟು ಮಾಡ್ತೇವೆ.
ಮಾನ್ಯ PSI ಸಾಹೇಬರು ಆಗಮಿಸಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಹಾಗೂ ಸಿದ್ಧಲಿಂಗ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಶಾಂತ ರೀತಿಯಿಂದ ಭಕ್ತಿ ಪರವಶದಿಂದ ನೀವೆಲ್ಲರೂ ಆಚರಿಸಿ ನಾವು ನೀವು ಕೂಡಿ ಗುರು ಸಿದ್ಧಲಿಂಗನ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಮಗೆ ಹಲವಾರು ರಕ್ಷಣಾತ್ಮಕ ಸೂಚನೆಗಳನ್ನು ನೀಡಿ ಮತ್ತು ಅಪರಾಧಗಳು ಪಟ್ಟಣದಲ್ಲಿ ಹೇಗೆ ನಡೆಯುತ್ತವೆ ಅವಕ್ಕೆ ಮುನ್ಸೂಚನೆಯನ್ನು ನಮಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಸವಿಸ್ತಾರವಾಗಿ ತಿಳಿಸಿರ್ತಕ್ಕಂಥ ಮಾನ್ಯ PSI ಸಾಹೇಬರಿಗೆ ಶಿರೂರು ಪಟ್ಟಣದ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಜಾತ್ರಾ ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯಿತಿಯಿಂದ ಸಾಕಷ್ಟು ಸಹಾಯ ಸಹಕಾರವನ್ನು ನೆರವೇರಿಸ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸನ್ನದ್ಧರಾಗಿರ್ತಕ್ಕಂಥ ಪಟ್ಟಣ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಆಲೂರ್ ಸರ್ ಅವರಿಗೂ ಕೂಡ ಈ ಸಭೆಗೆ ಆಗಮಿಸಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ಪಟ್ಟಣದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪಣ್ಣ ಕೋಟಿಕಲ್ ಅವರಿಗೂ ಕೂಡ ಈ ಸಭೆಗೆ ಆಗಮಿಸಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು.